Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಶನಿವಾರ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಚಪಾತಿ ಮಾಡಿದ್ದೆ, ಚಪಾತಿ ಎಲ್ಲ ತಿಂಡಿದ್ದೀನಿ. ಇರಿ ರೂಮಲ್ಲಿ ಹೋಗಿ ಸ್ವಲ್ಪ ಮಾತಾಡ್ತೀನಿ. ನೀರೆಲ್ಲ ಕುಡಿಯಕ್ಕೆ ಬಂದೆ, ಸರಿ ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಬನ್ನಿ ಸ್ವಲ್ಪ ನೀರು ಕುಡಿದ್ಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ರೂಮಲ್ಲಿ ಬಂದೆ, ಯಾಕಂದರೆ ಮಿಷನ್ಗೆ ಬಟ್ಟೆ ಹಾಕಿದ್ದೀನಿ, ಅದು ನಿಮಗೆ ಕೇಳಿಸ್ತಾ ಇರಬೇಕು. ವಾಶ್ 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 ಮಾಡೋಕ್ಕೆ ಇವಾಗ ಹಾಕಿದೆ. ಇವಾಗ ಆಲ್ಮೋಸ್ಟ್ ಕಿಚನ್ನು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೆ. ನಾಳೆ ನನ್ನ ಮಗಳು ಬರ್ಡೇ ಅಲ್ವಾ, ಕಿಚನಲ್ಲಿ ಏನೂ ಆಗೋದಿಲ್ಲ, ಆದ್ರೇನು ಏನಾದರೂ ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕಲ್ವಾ, ಅದಕ್ಕೇನೆ ಕಿಚನ್ ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ, ಹಾಗೆ ಬಾಕ್ಸ್ಗಳೆಲ್ಲ ಒರೆಸ್ಕೊತಾ ಇದ್ದೀನಿ. ಡೈಲಿ ಮಾಡ್ಕೋತೀನಲ್ವಾ, ಅದೇ ಥರ ಮಾಡ್ಕೋತಾ ಇದ್ದೀನಿ. ಡೈಲಿ ಅಂದರೆ ವೀಕ್ಲಿ ಒಂದ್ಸಲಿ ಮಾಡ್ಕೋತೀನಲ್ವಾ, ಅದೇ ಥರ ಮಾಡ್ಕೋತಾ ಇದ್ದೀನಿ. ಹಾಗೆ ರೂಮಿನ್ನು ಪೆಟ್ ಬೆಡ್ಶೀಟೆಲ್ಲ ತೆಗ್ದು ವಾಶಿಗೆ ಹಾಕಿದ್ದೀನಿ. ಆಮೇಲೆ ದಿವಾನೊಂದು ಬೆಡ್ಶೀಟ್ ತೆಗ್ದು ಅದು ವಾಶಿಗೆ ಹಾಕಿದ್ದೀನಿ. ಇನ್ನು ಬೆಡ್ಶೀಟ್ಸ್ ಏನೂ ಹಾಕಿಲ್ಲ ಬೇರೆದು, ಆಮೇಲೆ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಕಿಚನ್ ವಿಂಡೋ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ. ಇದೇನೋ ಏನೂ ಇಲ್ಲ, ಬಾಕ್ಸ್ ಒಳಗೆ ಸ್ವಲ್ಪ ಒರೆಸಿದ್ದೀನಿ. ಇನ್ನು ಸ್ವಲ್ಪ ಪಾತ್ರೆ ಇದೆ, ಅದೆಲ್ಲ ವಾಶ್ ಮಾಡಬೇಕು. ಬೆಳಿಗ್ಗೆಯಿಂದ ಇದೇ ಮಾಡ್ತಾ ಇದೆ, ಅದೇ ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಇನ್ನು ಸ್ವಲ್ಪ ಫ್ರಿಜ್ ಎಲ್ಲ ಕ್ಲೀನ್ ಮಾಡಬೇಕು. ಫ್ರಿಜ್ ಕ್ಲೀನ್ ಮಾಡಿ ಬಾತ್ರೂಮ್ ಎಲ್ಲ ವಾಶ್ ಮಾಡಬೇಕು. ಬಾತ್ರೂಮ್ ಅಂತೂ ಯೂಸ್ ಮಾಡ್ತಾರೆ ಯಾರಾದರೂ ಬಂದವರು, ಕ್ಲೀನ್ ಮಾಡಬೇಕಲ್ವಾ, ಅದೊಂದು ಇವಾಗ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. Tomorrow is my daughter birthday. ಏ ಬಂದೇ ಬಿಡ್ತು, ಇಷ್ಟು ದಿವಸದಿಂದ ಕಾಯ್ತಾ ಇದ್ಲು, ನಾಳೆನೇ ಬಂದೇ ಬಿಡ್ತು, ನಾಳೆನೇ ಬಂದೇ ಬಿಡ್ತು. ಸರಿ ಬಂದೆ, ನಾಳೆನೇ ಬಂದೇ ಬಿಡ್ತು. ಇವಾಗ ನನ್ನ ಮಗ್ಳಿಗೆ ಹೋಗಿ ಕರ್ಕೊಂಬರ್ಬೇಕು. ನನ್ನ ಮಗ್ಳಿಗೆ ಕರ್ಕೊಂಬಂದು ಆಮೇಲೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೋತೀನಿ. ಇನ್ನು ಇವತ್ತು ಫ್ರೆಶ್ ಅಪ್ ಆಗಿಲ್ಲ, ಇವಾಗಲೇ ಆಗೋದಿಲ್ಲ. ಒಂದು ಸ್ವಲ್ಪ ಬಟ್ಟೆ ಇದೆ ಹ್ಯಾಂಡ್ ವಾಶ್ ಮಾಡೋದು, ಅದೆಲ್ಲ ಸ್ವಲ್ಪ ವಾಶ್ ಮಾಡಿ ಆಮೇಲೆ ಬಾತ್ರೂಮೆಲ್ಲ ವಾಶ್ ಮಾಡಿ ನಾನು ಆಮೇಲೆ ಫ್ರೆಶ್ ಅಪ್ ಆಗೋದು ಇವತ್ತು. ಮತ್ತು ದೇವ್ರ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು, ನಾನು ಮಾಡೋಂಗಿಲ್ಲ, ಅದಕ್ಕೆ ಮಾಡೋದಿಲ್ಲ. ನನ್ನ ಹಸ್ಬೆಂಡ್ ನೋಡೋಣ, ಅವ್ರು ಮಾಡಿದ್ರೆ ಮಾಡಲಿ, ಇಲ್ಲಾಂದರೆ ನಂದೆಲ್ಲ ಆದಮೇಲೆ ನಾನೇ ಮಾಡ್ಕೋತೀನಿ. ಇವತ್ತು ಮಾಡು ಅಂದಿದ್ದೀನಿ, ರಾತ್ರಿ ಎಲ್ಲ ಕ್ಲೀನ್ ಮಾಡಿದ್ರೆ ಮಾಡ್ತಾರೆ. ಅದೇನು ಕ್ಲಿಪ್ಪಿಂಗ್ಸ್ ಏನು ಶೇರ್ ಮಾಡೋದಿಲ್ಲ, ಅವ್ರು ಬೈತಾರೆ, ಅದಕ್ಕೇನೇನೋ ಅವ್ರದ್ದೆಲ್ಲ ವಿಷಯಕ್ಕೆ ಶೇರ್ ಮಾಡೋದಿಲ್ಲ. ಜಸ್ಟ್ ಇವಾಗ ನಾನು ಮಾಡಿದರೆ ಮಾಡ್ತಿದ್ದೆ, ನಾನು ಮಾಡೋಂಗಿಲ್ಲ ಅಂಥೇಳಿ ಮಾಡೋದಿಲ್ಲ. ಬೆಳಿಗ್ಗೆನೂ ನಾನು ದೇವಸ್ಥಾನಕ್ಕೂ ಹೋಗಂಗೆ ಆಗೋದಿಲ್ಲ, ಅವರಿಬ್ಬರೇ ಹೋಗ್ಬಿಟ್ಟು ಬರ್ತಾರೆ, ಪೂಜೆ ಎಲ್ಲ ತಗೊಂಡು ಹೋಗ್ಬಿಟ್ಟು ಬರ್ತಾರೆ. ಆಮೇಲೆ ಇನ್ನೇನು ಕೆಲಸ ಏನಿದೆ ನಿಮ್ಗೆ ಹೇಳೋದು, ಏನು ಶೇರ್ ಮಾಡೋದಿದೆ. ಆಮೇಲೆ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟು ಶಾಪಿಂಗ್ ಎಲ್ಲ ಆಗಿದೆ. ಇವತ್ತು ಕೇಕ್ ಆರ್ಡರು, ಆಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಡ್ತೀನವಲ್ಲ ಮಕ್ಕಳಿಗೆ. ಹಾಂ, ಒಂದು ನಿಮಿಷ. ಸ್ನ್ಯಾಕ್ಸ್ ಎಲ್ಲ ಕೊಡ್ತೀನಲ್ವ ಮಕ್ಕಳಿಗೆ, ಆ ಸ್ನ್ಯಾಕ್ಸ್ ಒಂದು ಸ್ವಲ್ಪ ಆರ್ಡರ್ ಮಾಡಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಹೋಗ್ಬಿಟ್ಟು ಅದು ಭೀ ಸಂಜೆ ಮಾಡ್ಕೊಂಬರ್ತೀನಿ. ಇಲ್ಲಿ ಐಬ್ರೋ ಮಾಡಿಸ್ಬೇಕು, ಇಲ್ಲಿ ತುಂಬಾ ಐಬ್ರೋ ಬಂದ್ಬಿಟ್ಟಿದೆ, ಅದೆಲ್ಲ ಐಬ್ರೋ ಮಾಡಿಸ್ಬೇಕು. ಆಮೇಲೆ ಇಲ್ಲಿ ಪೇನ್ ಆಗಿದೆ ಅಲ್ವಾ, ಗಾಯ ಆಗಿದೆ ಅಲ್ವಾ, ಅದು ಒಂದು ಸ್ವಲ್ಪ ಇದೆ, ಅದೊಂದು ಸ್ವಲ್ಪ ಹೋಗಬೇಕು ಅಂತ ತುಂಬ ಆಸೆ ನನಗೆ. ಅದೇನಾಗುತ್ತೋ ಏನೋ ಗೊತ್ತಿಲ್ಲ, ಇಲ್ಲಾಂದರೆ ಕಾಣ್ದಂಗೆ ಏನಾದರೂ ಒಂದು ಇದು ಮಾಡ್ಕೋಬೇಕು ಅಷ್ಟೇ. ಟ್ರೈಪಡಲ್ಲಿ ಹಾಕಿಲ್ಲ ಕೈ, ಸಾರಿ ಟ್ರೈಪಡಲ್ಲಿ ಹಾಕಿಲ್ಲ. ಇವಾಗ ನನ್ನ ಮಗಳಿಗೆ ಕರ್ಕೊಂಬರಕ್ಕೆ ಹೋಗ್ಬೇಕಲ್ವ, ಇನ್ನೂ ಒಂದು ಟೆನ್ ಮಿನಿಟ್ಸ್ ಇತ್ತು, ಅದಕ್ಕೆ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ನಿಮ್ಮ ಜೊತೆ ಅಪ್ಡೇಟ್, ನನ್ನ ಲೈಫ್ ಅಪ್ಡೇಟ್ ನಿಮ್ಮ ಜೊತೆ ಶೇರ್ ಮಾಡಬೇಕಲ್ವಾ, ಅದಕ್ಕೆ ಮಾಡ್ತಾ ಇದ್ದೀನಿ. ಮಿಷನಿಗೆ ಬಟ್ಟೆ ಹಾಕಿದ್ದೀನಿ, ಅದು ಇನ್ನೇನಾಗುತ್ತೆ ಹೋಗಿ ಕರ್ಕೊಂಬಂದ್ಬಿಟ್ಟು ಆಮೇಲೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬರಬೇಕು. ಫುಲ್ ಶೆಕೆ ಸ್ವೆಟ್ ಆಗ್ತಾ ಇದೆ, ಆಗಲಿ ಆಮೇಲೆನೆ ಮಾಡೋಣ, ಫ್ರೆಶ್ ಅಪ್ ಆಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಕರ್ಕೊಂಬಂದ್ಬಿಟ್ಟು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಇವತ್ತಿನ ಬ್ಲಾಗ್ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವ ಥರ ಆಗುತ್ತೆ ಅಂತ. ಆಗಿಲ್ಲ ಅಂದರೆ ನಾಳಿನ ಬ್ಲಾಗ್ ಆದರೂ ಆಗುತ್ತೆ. ಇವತ್ತು ಏನೂ ಪ್ರಿಪ್ರೇಷನ್ ಮಾಡೋಂಗಿಲ್ಲ, ಜಾಮೂನ್ ಒಂದು ಮಾಡಬೇಕು ಅಂತ ಇದ್ದೀನಿ, ನೋಡೋಣ. ಆದರೆ ಇವತ್ತು ಫುಲ್ಲು ಲಾಂಗ್ ಆದರೆ ಇವತ್ತೇ ಏನು ಮಾಡ್ತೀನಿ, ಇಲ್ಲಾಂದರೆ ನೈಟು ಟ್ವೆಲ್ ಓ ಕ್ಲಾಕ್ ಮಟ್ಟ ಬ್ಲಾಗ್ ಎಳ್ಕೊಂಡು ಹೋಗ್ತೀನಿ. ಮಾತೇ ಜಾಸ್ತಿ ಆಯಿತು, ಸರಿ ಪ್ಲಸ್ ಆಮೇಲಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಫ್ರಿಜ್ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ. ತುಂಬಾ ತಿಂಗಳಾಯಿತು ನಾನು ಕ್ಲೀನ್ ಮಾಡಿ, ತುಂಬ ತಿಂಗಳು ಅಂದರೆ ಒಂದು ಎರಡು ತಿಂಗಳಾಯಿತು, ಇನ್ನು ಕ್ಲೀನೇ ಮಾಡಿರ್ಕಿಲ್ಲ. ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಇವಾಗ ಮಾಡ್ತೀನಿ. ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಮಾಡ್ತಾ ಇದ್ದೆ. ನನ್ನ ಮಗಳು ಕರ್ಕೊಂಬಂದೆ, ಊಟ ಮಾಡಿದ್ವಿ, ಎಲ್ಲ ಆಗಿದೆ. ಇವಾಗ ಫ್ರಿಜ್ ಕ್ಲೀನ್ ಮಾಡಬೇಕು. ಇರಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ ಥರ ಇದೆ ನಮ್ಮ ಫ್ರಿಜ್ಜು ಅಂಥೇಳಿ. ಹ್ಞೂ ಈ ಥರ ಆಗಿದೆ ಇಲ್ಲಿ, ಇದೆಲ್ಲ ಈ ಥರ ಆಗಿದೆ. ಇದರ ಈ ಥರ ಎಲ್ಲಾನು ಕವರ್ ಕವರೆಲ್ಲ ಹಾಗೇನೆ ತುಂಬಿ ಇಟ್ಟುಬಿಟ್ಟಿದ್ದೀನಿ. ಕ್ಲೀನ್ ಮಾಡಬೇಕು ಅಂಥೇಳಿ ಏನು ಕ್ಲೀನ್ ಮಾಡ್ತಾ ಇದ್ದಿಕ್ಕಿಲ್ಲ ನಾನು, ಹಿಂಗೇನೆ ಕ್ಲೀನ್ ಮಾಡಬೇಕು ಅಂಥೇಳಿ ಎಲ್ಲ ಹಂಗಂಗೆ ತುಂಬಿಟ್ಕೊಂಡ್ಬಿಡ್ತೀನಿ, ಕ್ಲೀನೇ ಮಾಡೋದಿಲ್ಲ. ಇವಾಗ ಕ್ಲೀನ್ ಮಾಡೋ ಟೈಮ್ ಬಂದಿದೆ, ಅದಕ್ಕೇನೆ ಬನ್ನಿ ಇವಾಗ ಟ್ರೈಪಾಡಿಗೆ ಹಾಕ್ಬಿಡ್ತೀನಿ ಫೋನು. ಟ್ರೈಪಾಡಿಗೆ ಹಾಕ್ಬಿಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ನನ್ನ ಮಗಳು ಪೋಷಣ ಸ್ವಲ್ಪ ಜಾಸ್ತಿ ಹೀಟ್ ಆಗಿದೆ. ಹೀಟ್ ಆದಮೇಲೆ ಸ್ವಲ್ಪ ಕೋಲ್ಡ್ ಮೂಗಲೆಲ್ಲ ಸೋರ್ತಾ ಇದೆ, ಹೀಟ್ ಜಾಸ್ತಿ ಆಗಿದೆ. ಅದಕ್ಕೇನೆ ಬನ್ನಿ. ಇವಾಗ ನನ್ನ ಮಗಳು ಬರೀತಾವಳೆ, ಹೋಮ್ವರ್ಕ್ ಕೊಟ್ಟವ್ರೆ ಅಂತೇಳಿ ಮಾಡ್ತಾವಳೆ. ನಾಳೆ ಮಾಡೋದಿಲ್ಲ ಅಲ್ವಾ, ಅದಕ್ಕೆ ಇವಾಗ ಮಾಡ್ತಾವಳೆ. ಅವಳು ಮಾಡ್ಕೊಂಡು ಕುತ್ಕೊಳ್ಳಿ, ನಾನು ಫ್ರಿಜ್ ಕ್ಲೀನ್ ಮಾಡ್ತೀನಿ.
You know.
Friends, almost ಎಲ್ಲ ತೆಗ್ದೆ. ಇದೊಂದೇ ಇದೆ, ಇದೇನು ಕವರಲ್ಲಿದೆ, ತೆಗಿತೀನಿ. ಆಮೇಲೆ ಇದೆಲ್ಲ ಫುಲ್ಲು ಎಲ್ಲ ತೆಗೆದ್ಬಿಟ್ಟೆ. ಇಲ್ಲಿ ಪನ್ನೀರ್ ಇದೆ, ಇದೇನು ತೆಗಿಯೋದಿಲ್ಲ, ಅದು ಇರಲಿ. ಆಮೇಲೆ ಅಲ್ಲಿ ಜ್ಯೂಸ್ ಬಾಟ್ಲಿದೆ, ಎರಡು ಇರಲಿ, ಅದೇನು ತೆಗಿಯೋದಿಲ್ಲ. ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಇವಾಗೆಲ್ಲ ತೆಗೆದ್ಬಿಟ್ಟು ನೋಡಿ, ತುಂಬ ಗಲೀಜಾಗಿಲ್ಲ, ತುಂಬಾ ಕ್ಲೀನು ಇಲ್ಲ, ಮೀಡಿಯಮ್ ಆಗಿದೆ. ಅದು ಇವಾಗೆಲ್ಲ ಫುಲ್ಲು ಎಲ್ಲ ತೆಗೆದ್ಬಿಟ್ಟು, ಇದೆಲ್ಲ ತೆಗೆದ್ಬಿಟ್ಟು ಪಾರ್ಟ್ಸ್ ಎಲ್ಲ ತೆಗ್ದು, ಪಾರ್ಟ್ಸು ಈ ಪಾರ್ಟ್ಸು ಈ ಪಾರ್ಟ್ಸು ಆ ಪಾರ್ಟ್ಸು ಎಲ್ಲ ತೆಗೆದ್ಬಿಟ್ಟು ವಾಶ್ ಮಾಡ್ತೀನಿ. ವಾಶ್ ಮಾಡಿಬಿಟ್ಟು ಕ್ಲೀನ್ ಮಾಡಿ ಯಾವ ಥರ ಇಟ್ಟಿದ್ದೀನಿ ಅಂಥೇಳಿ ತೋರಿಸ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟು ಕ್ಲೀನ್ ಮಾಡಿದೆ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲಿ ಮೊಟ್ಟೆ ಇಡೋದು ಇಲ್ಲ ಅಂತೀಲಿ. ನನ್ನ ಮಗಳು ಒಂದು ಲಾಲಿಪಾಪು, ಆಮೇಲೆ ಒಂದು ಸ್ವಲ್ಪ ಜಾಮ್ ಇತ್ತು ಅದು. ಇದು ಇದರಲ್ಲಿ ಅಡಿಕೆ ಹಾಕಿಟ್ಟಿದ್ದೀನಿ. ಅಡಿಕೆ ಮತ್ತು ಸುಣ್ಣ ನಾವೇನು ತಿನ್ನೋದಿಲ್ಲ, ಇರಬೇಕು ಅಂತೇಳಿ ಇಟ್ಟಿದ್ದೀನಿ. ಇದು ಜಾಮು, ಇದು ಚಿಯಾ ಸೀಡ್ಸು ಹಂಗೆ ಇಟ್ಟಿದ್ದೀನಿ. ಬಾಕ್ಸಲ್ಲಿ ಹಾಕಿಡಬೇಕಾಗಿತ್ತು, ಬಾಟ್ಲಲ್ಲಿ ಇಲ್ಲ ಅಂಥೇಳಿ ಎಲ್ಲ ಎಸ್ಬಿಟ್ಟು ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಇಲ್ಲಿ ಗುಲಾಬ್ ಜಾಮೂನ್ ಪ್ಯಾಕೆಟ್ ಇದೆ. ಇಲ್ಲಿ ಎಕ್ಸ್ಟ್ರಾ ಇದು ಲಿಂಬೆಹಣ್ಣು, ಇದು ತಾಲ್ಡ ಅಂತಾರಲ್ವ ಅದು, ಅದಕ್ಕೆ ಏನಂತಾರೆ ಅಂದರೆ ಗೊತ್ತಿಲ್ಲ ನನಗೆ. ಇಲ್ಲಿ ಗರಂ ಮಸಾಲ, ಆಮೇಲೆ ಧನಿಯಾ ಪುಡಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರುತ್ತೆ, ಅಲ್ಲಿ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ ಕಿಚನಲ್ಲಿ, ಅದು ಮಿಕ್ಕಿರೋದು ಇಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಚಪಾತಿ ಮಾಡಿದ್ದೆ ಬೆಳಿಗ್ಗೆ, ಚಪಾತಿ ಹಿಟ್ಟು ಅಂತ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿ ಇದರಲ್ಲಿ ಹುಣಸೆಹಣ್ಣು, ಇದರಲ್ಲಿ ಚಿಕ್ಕ ಚಿಕ್ಕ ಕಾಳು ಇರುತ್ತಲ್ವ ಇದೆರಡೂ, ಇದು ಕ್ಲೀನ್ ಮಾಡಿ ಇಟ್ಕೊಂಡು ಕಲ್ಲು ಜಾಸ್ತಿ ಇತ್ತು ಅಂತ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕ್ಲೀನ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನಂತಾರೆ ಅಂತ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ ಈ ಥರ ಚಿಕ್ಕ ಚಿಕ್ಕದು. ಆಮೇಲೆ ಇದು ಕಡಲೆಬೇಳೆ, ಮಿಕ್ಕಿರೋ ಎಲ್ಲನೂ ಇದರಲ್ಲಿದೆ. ಮಿಕ್ಕಿರೋ ಹಿಂಗೆ ಕವರಲ್ಲಿ ಫುಲ್ಲು ಸಮೇತ ಫುಲ್ ಕವರ ಸಮೇತನೇ ಹಾಕಿ ಇಟ್ಕೊಂಡಿರ್ತೀನಿ. ಇನ್ನು ಬೇಕಾದಾಗ ಹಾಗೆ ಯೂಸ್ ಮಾಡ್ಕೋತೀನಿ. ಇದರಲ್ಲಿರುವ ಸ್ವಲ್ಪ ಸ್ವಲ್ಪ ಕಿಚನಲ್ಲಿ ಇಟ್ಕೊಂಡಿದ್ದೀನಿ, ಮಿಕ್ಕಿರೋದು ಇಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಅಲ್ಲೊಂದು ಸ್ವಲ್ಪ ಹೂವು ಇತ್ತು ಅಂಥೇಳಿ ಇಲ್ಲಿ ಉಂಡೆ ಬೆಲ್ಲ, ಪುಡಿ ಬೆಲ್ಲ ಕಿಚನಲ್ಲಿದೆ ಬಾಕ್ಸಲ್ಲಿ, ಉಂಡೆ ಬೆಲ್ಲ ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ತರಕಾರಿ ಇವಾಗ ಸಾರಿ ಇಲ್ಲಿ ತರಕಾರಿ ತರಕಾರಿ ಅಷ್ಟೊಂದಿಲ್ಲ ಅಂಥೇಳಿ ಇದ್ದಿದ್ದ ತರಕಾರಿ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿ ಟೊಮೊಟೊ ಹಣ್ಣು, ಇದು ನಾಳೆ ನನ್ನ ಮಗಳು ಬರ್ತಾಳೆ ಅಂಥೇಳಿ ಜ್ಯೂಸು ಇವಾಗ ಕ್ಲೀನ್ ಮಾಡಿದ್ನಲ್ವ ಅದಕ್ಕೆಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಏನಪ್ಪ ಪನ್ನೀರು ನಾಳೆ ಬೇಕು ಅಂತೇಳಿ ಒಂದು ಅರ್ಧ ಕೆ ಜಿ ಒಂದೇ ಸಲ ತಂದು ಇಟ್ಕೊಂಡು ಬಿಟ್ಟಿರ್ತೀನಿ. ಯಾವಾಗ್ಲೂ ಸ್ಟಾಕ್ ಇರುತ್ತೆ ಪನ್ನೀರೊಂದು, ಚೀಸ್ ಇರೋದಿಲ್ಲ. ಆಮೇಲೆ ಇಲ್ಲಿ ಕಾಯಿ ತುರಿದಿರೋ ತುರಿ, ಆಮೇಲೆ ಎರಡು ಜ್ಯೂಸು. ಇದು ಕೋಕೋ ಕೋಲಾ ಕುಡಿಯೋದಿಲ್ಲ ನಮ್ಮ ಹಸ್ಬೆಂಡು, ಹಾಗೆ ಇಟ್ಕೊಂಡಿದ್ದೀನಿ ಇಷ್ಟೇ. ಆಮೇಲೆ ಇಲ್ಲಿ ಫ್ರೂಟ್ಸ್ ಬಾಕ್ಸು, ಆ ಕಡೆ ಒಂದು ಗೊಂಬೆ ಅಷ್ಟೇ. ಫ್ರೆಂಡ್ಸ್ ನೋಡಿದ್ರಲ್ವಾ, ಇವತ್ತು ನಮ್ಮ ಒಂದು ಮಿನಿ ಕಿಚ್ ಫ್ರಿಜ್ ಟೂರ್ ಆಯಿತು. ಆಯ್ತಾ ಬರ್ದಿದ್ದು?
ಆ
ಬರ್ದಿದ್ದಾಯ್ತಾ?
ಇನ್ನು ಒಂದ್ ರೋ ಐತೆ.
ಹಾಂ ಹ್ಞೂ ಹಾಯ್ ಮಾಡು.
ಹಾಯ್.
ನಮಗೂ ಹೇಳ್ಕೊಡ್ತೀಯ ಯಾವ ಥರ ಮಾಡ್ತೀನಿ ಅಂಥೇಳಿ?
ಹ್ಮ್.
ಸರಿ ಬರ್ತೀನಿ, ಹೋಗಿ ಕೂತ್ಕೊಂಡಿರು, ಬರ್ತೀನಿ. ಫ್ರೆಂಡ್ ಫ್ರಿಜ್ ಎಲ್ಲ ಕ್ಲೀನ್ ಆಯಿತು, ಇದೊಂದು ಟೂರ್ ಆಯಿತು. ಇವಾಗ ಮನೆ ತೋರಿಸ್ತೀನಿ ಆ ಥರ ಆಗಿದೆ ಅಂಥೇಳಿ. ನೋಡಿ ಇಲ್ಲೆಲ್ಲ ಹಂಗೆ ಬೆಂಡಿದೆ, ಇಲ್ಲೆಲ್ಲ ಸ್ವಲ್ಪ ಸಾಮಾನು ತಂದುಬಿಟ್ಟು ಇಟ್ಟಿದ್ದೆ, ಎಲ್ಲ ತೆಗ್ದು ಫ್ರಿಜ್ಜಲ್ಲಿ ಇವಾಗ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಕಿಚನಲ್ಲೆಲ್ಲ ಹಂಗೆ ಇದೆ, ಅದೆಲ್ಲ ಇವಾಗ ಕ್ಲೀನ್ ಮಾಡ್ಕೋತೀನಿ. ಎಲ್ಲ ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ನು ಆವಾಗಲೇ ಬಂದುಬಿಟ್ಟು four o'clock four thirty ಆಗಿದೆ ಟೈಮು. ಇನ್ನು ನಾನು ವಾಶ್ರೂಮ್ ಒಂದು ಕ್ಲೀನ್ ಮಾಡಬೇಕು.
Four ten four ten.
ಹಾಂ, Four ten ಆಗಿದೆ. ಇವಾಗ ನಾನು ಬರೀ ವಾಶ್ರೂಮ್ ಕ್ಲೀನ್ ಮಾಡಬೇಕು, ಆಮೇಲೆ ಫ್ರೆಶ್ ಅಪ್ ಆಗಬೇಕು. ಒಂದು ಸ್ವಲ್ಪ ಮನೆಯೆಲ್ಲ ಗುಡಿಸಿ ಇನ್ನೊಂದು ಸ್ವಲ್ಪ ಸ್ವಲ್ಪ ಒರೆಸ್ಬೇಕು. ಬೆಡ್ಶೀಟ್ ಇವಾಗ ಹಾಕೋದಿಲ್ಲ, ಅದು ಸಂಜೆ ಹಾಕ್ಕೋತೀನಿ. ಏನು ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇರ್ತೀನಿ ಇವತ್ತಿಂದ. ಬನ್ನಿ, ನನ್ನ ಮಗಳು ಯಾವ ಥರ ಸಾಲ್ವ್ ಮಾಡ್ತಾಳೆ ಅಂಥೇಳಿ ಒಂದು ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಫ್ರೆಂಡ್ಸ್ ಒಂದು ಸ್ವಲ್ಪ ಬೆಡ್ಶೀಟ್ ತೆಗ್ದಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರಿನಾ? ಇದು ಫಸ್ಟ್ಗೆ ಏನು ಅಂತ ಹೇಳು.
ಇದು ಒನ್ಸ್ ರೋಡ್, ಇದು ಟೆನ್ಸ್ ರೋಡ್, ಇದು ಹಂಡ್ರೆಡ್ ರೋಡ್ಸ್.
ಹ್ಞೂ, ಕೆಳಗಡೆದು ಫೋರ್ ಐತಲ್ಲ ಅದು, ಇದು ಅದೇನು, ಇದು ಇದೇನು?
ಆ ಇದು ಬೀಟ್ಸು.
ಹಾಂ, ಬೀಡ್ಸಾ?
ಆ
ಒನ್ನ ಟೆನ್ಸ್ ಅದು.
ಇದು ಹಂಡ್ರೆಡ್ಸು, ಇದು ಟ್ವೆಂಟ್, ಇದು ಟೆನ್ಸು, ಇದು ಒನ್ಸು.
ಹಾಂ ಹಾಂ ಇವಾಗ ಅದು ಹೆಂಗೆ ಮಾಡೋದು, ಇದೊಂದು ಸಾಲ್ವ್ ಮಾಡಿ ತೋರಿಸು, ಅದು ಹೆಂಗೆ ಮಾಡಬೇಕು ಅಂತೇಳಿ, ಸರಿನಾ?
ಹಾಂ, nineteen
ಹೇಳ್ತಾ ಇರು.
nineteen send away the big friend six, call the big boss ten. Come. One and five comes down at two. Answer is twenty-nine. Answer is twenty-nine.
Fifty twenty Naina?
Hmm.
ಹಾಂ, ನೆಕ್ಸ್ಟ್ ಇನ್ನೊಂದು ಹೇಳು, ಜೋರಾಗಿ ಹೇಳಬೇಕು ನೀನು, ಸ್ಲಿಮ್ ಸ್ಲೋ ಆಗಿ.
ಇದು ಸಿಕ್ಸ್, ಇದು ಸಿಕ್ಸ್ಟಿ ಸೆವೆನ್.
ಹ್ಞೂ,
ಆಮೇಲೆ ತ್ರೀ ಮಾಡಕ್ಕೆ ಇದು big friend. Send away the big friend seven, call the big boss ten, add six, five, one and five fly high. Answer is seventy-two. ಇದು ಫಾರ್ಟಿ ನೈನ್, ಫಾರ್ಟಿ ಫೈವ್. ಆಮೇಲೆ ಇದು four had four, send away the big friend nine, call the big boss ten. ಆಮೇಲೆ ಇದು nine. Answer is fifty nine.
ಅದು ಒಂದೇ ಸಲ ಮಾಡ್ತೀಯಲ್ಲ, ಬರುತ್ತಾ ನಿನಗೆ?
ಬರುತ್ತೆ.
ಹ್ಞೂ ಸರಿ, ಕರೆಕ್ಟಾಗಿ ಮಾಡು ಆಯಿತಾ?
Twenty four
ಹೇಳ್ಕೊಂಡು ಬಾಯಲ್ಲಿ ಹೇಳ್ಕೊಂಡು ಮಾಡ್ತಾಯಿರು, ಸರಿನಾ?
send.
ಸರಿ ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ಥರ ಮಾಡ್ತಾಳೆ ಅಂಥೇಳಿ. ನನಗಂತೂ ಒಂಚೂರು ಅರ್ಥ ಆಗೋದಿಲ್ಲ, ಅದು ಅವಳಿಗೆ ಅರ್ಥ ಆಗುತ್ತೆ. ನೋಡ್ತೀನಿ, ಚೆಕ್ ಮಾಡ್ತೀನಿ ಯಾವ ಥರ ಮಾಡ್ತಾಳೆ ಅಂತೇಳಿ. ನನ್ನ ಹತ್ರ ಆನ್ಸರ್ ಇದೆ, ನೋಡ್ತೀನಿ ಕರೆಕ್ಟಾಗಿ ಮಾಡ್ತಾವಳ ಹೆಂಗೆ ಅಂಥೇಳಿ. ಮಾಡು, ನೀನು ಮಾಡು. ಇದೆಲ್ಲ ಅಂಡಿದ್ದೀನಿ ಇವಾಗ, ಅದೆಲ್ಲ ಎತ್ತಿಡಬೇಕು ನಾನು. ಟೈಮ್ ಬಂದುಬಿಟ್ಟು ಫೋರ್ ಥರ್ಟೀನ್ ಫಿಫ್ಟೀನ್ ಆಗಿದೆ. ಬೇಗ ಬೇಗ ಮಾಡ್ತೀನಿ, ಆಮೇಲಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫುಲ್ ಕೆಲಸ ಮಾಡ್ತೀನಿ, ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ, ಆಮೇಲಿಂದ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ?
ಫ್ರೆಂಡ್ಸ್, ಆಮೇಲಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ, ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಸಿಂಪಲಾದ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಮಗಳ ಬರ್ತಡೇ ವ್ಲಾಗ್ ಬರುತ್ತೆ, ಖಂಡಿತಾಗ್ಲೂ ನೋಡಿ, ಓಕೆನಾ? ನಾಳೆ ವ್ಲಾಗ್ ಜೊತೆ ಸಿಗೋಣ. Bye, thank you for watching. Please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.